ಟ್ಯಾಕ್ಸ್ ಇಲ್ಲದೆ ಭಾರತೀಯರು ದುಬೈನಿಂದ ಎಷ್ಟು ಗೋಲ್ಡ್ ಅನ್ನ ತರಬಹುದು? ಭಾರತೀಯ ಪ್ರಯಾಣಿಕರು ದುಬೈನಿಂದ ಚಿನ್ನವನ್ನ ತರಬಹುದು. ಆದರೆ ಚಿನ್ನದ ಪ್ರಮಾಣ ಮತ್ತು ಪ್ರಾಕಾರವನ್ನು ಅವಲಂಬಿಸಿ ನಿರ್ದಿಷ್ಟ ಮಿತಿ ಹಾಗೆ ಕಸ್ಟಮ್ಸ್ ಸುಂಕವನ್ನು ಅನ್ವಯಿಸುತ್ತೆ. ಈ ಕುರಿತು ಹೆಚ್ಚಿನ ವಿವರಗಳು ಇಲ್ಲಿದೆ ನೋಡಿ. ಪುರುಷರು 20 ಗ್ರಾಂ ಚಿನ್ನವನ್ನ ಕಸ್ಟಮ್ಸ್ ಶುಲ್ಕವಿಲ್ಲದೆ ತರಬಹುದು. ಹಾಗೆ ಮಹಿಳೆಯರು 40 ಗ್ರಾಂನವರೆಗೆ ಚಿನ್ನವನ್ನ ಕಸ್ಟಮ್ಸ್ ಶುಲ್ಕವಿಲ್ಲದೆ ತರಬಹುದು. 15ಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಕಸ್ಟಮ್ಸ್ ಶುಲ್ಕವಿಲ್ಲದೆ 40 ಗ್ರಾಂ ಚಿನ್ನವನ್ನ ತರಬಹುದು. ಚಿನ್ನವನ್ನ ತರುವ ವಯಸ್ಕರ ಗುರುತಿನ ಚೀಟಿ ಮತ್ತು ದಾಖಲೆಯನ್ನ ಕಡ್ಡಾಯವಾಗಿ ತೋರಿಸಬೇಕಾಗುತ್ತೆ. ಭಾರತೀಯ ಪ್ರಯಾಣಿಕರು ದುಬೈನಿಂದ 1 KG ಚಿನ್ನವನ್ನ ತರಬಹುದು. ಆದರೆ ಕಸ್ಟಮ್ಸ್ ಶುಲ್ಕವನ್ನ ಪಾವತಿಸಬೇಕಾಗುತ್ತೆ. ಕಸ್ಟಮ್ಸ್ ಮುಕ್ತ ಮಿತಿಯನ್ನ ಮೀರಿದ ಚಿನ್ನವನ್ನ ಕರ್ತವ್ಯ ಎಂದು ಘೋಷಿಸಬೇಕು. ಹಾಗೆ ವಿಮಾನ ನಿಲ್ದಾಣದಲ್ಲಿ ರೆಡ್ ಚಾನೆಲ್ ಮೂಲಕ ರವಾನಿಸಬೇಕು. ಪ್ರಯಾಣಿಕರು ಚಿನ್ನದ ಸತ್ಯಾಸತ್ಯತೆ ಮತ್ತು ಮೌಲ್ಯವನ್ನ ಸಾಬೀತುಪಡಿಸಲು ಖರೀದಿ ರಶೀತಿಯಂತಹ ಮಾನ್ಯ ದಾಖಲೆಯನ್ನ ತರಬೇಕು. ಅದೇ ರೀತಿ ಕಸ್ಟಮ್ಸ್ ಮುಕ್ತ ಮಿತಿಯನ್ನ ಮೀರಿದಂತಹ ಚಿನ್ನವನ್ನ ಕಸ್ಟಮ್ಸ್ನಲ್ಲಿ ಘೋಷಿಸಬೇಕು. ಶುಲ್ಕ ಮೌಲ್ಯದ ಚಿನ್ನವನ್ನ ಸಾಗಿಸುವಂತಹ ಪ್ರಯಾಣಿಕರು ಕಸ್ಟಮ್ಸ್ ಕ್ಲಿಯರೆನ್ಸ್ಗಾಗಿ ರೆಡ್ ಚಾನೆಲ್ ಮೂಲಕ ಹೋಗಬೇಕಾಗುತ್ತೆ. ದುಬೈ ಚಿನ್ನವು ಹೆಚ್ಚಿನ ಶುದ್ಧತೆಗೆ ಹೆಸರುವಾಸಿಯಾಗಿದೆ. ಸಾಮಾನ್ಯವಾಗಿ 22 ಕ್ಯಾರೆಟ್ ಅಥವಾ 24 ಕ್ಯಾರೆಟ್. ತೆರಿಗೆಗಳು ಮತ್ತು ಶುಲ್ಕಗಳು ಕಡಿಮೆ ಇರುವುದರಿಂದ ದುಬೈನಲ್ಲಿ ಚಿನ್ನದ ಬೆಲೆಗಳು ಭಾರತಕ್ಕಿಂತ ಕಡಿಮೆ. ಅನೇಕ ಪ್ರವಾಸಿಗರು ಚಿನ್ನದ ಆಭರಣಗಳು ಅಥವಾ ನಾಣ್ಯಗಳನ್ನು ಸ್ಮಾರಕಗಳಾಗಿ ಖರೀದಿಸ್ತಾರೆ. ಭಾರತೀಯ ಪ್ರಯಾಣಿಕರು ದುಬೈನಿಂದ 1 KG ಚಿನ್ನವನ್ನು ತರಬಹುದು. ಆದರೆ ಕಸ್ಟಮ್ ಶುಲ್ಕವಿಲ್ಲದೆ ನಿರ್ದಿಷ್ಟ ಮೊತ್ತವನ್ನು ಮಾತ್ರ ಅನುಮತಿಸಲಾಗುತ್ತೆ. ಪುರುಷರು 20 ಗ್ರಾಂ ಚಿನ್ನ ಮತ್ತು ಮಹಿಳೆಯರು ಅಥವಾ ಮಕ್ಕಳು 40 ಗ್ರಾಂ ಚಿನ್ನವನ್ನ ಕಸ್ಟಮ್ ಶುಲ್ಕವಿಲ್ಲದೆ ತರಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.